ಎಲ್ರಿಗೂ ನಮಸ್ಕಾರ. ಕನ್ನಡ ಬಿಗ್ ಬಾಸ್ ರಿಯಾಲಿಟಿ ಶೋ ಕಳೆದ ಕೆಲವು ತಿಂಗಳಿಂದನೇ ಶುರುವಾಗಿದೆ. ಹಾಗೆಯೇ ಈ ಒಂದು ಮಧ್ಯಕ್ಕೆ ಬಂದು ನಿಂತಿದೆ ಇವಾಗ. ಸೊ ಇವಾಗ ಸಖತ್ತಾಗಿ ಮನೆಯಲ್ಲಿ ಕಾಂಪಿಟೇಷನ್ಗಿಂತ ಜಾಸ್ತಿಯಾಗಿ ಜಗಳನೇ ಆಗ್ತಾ ಇದೆ. ಒಂದಿಷ್ಟು ಜಗಳಗಳಿಂದಲೇ ಟಾಸ್ಕ್ಗಳು ಮುಂದುವರಿತಾ ಇದೆ. ಸೊ ಹೀಗಾಗಿ ಈ ಪ್ರೆಸೆಂಟ್ ಸಿಚುವೇಶನ್ ಬಗ್ಗೆ ನಮ್ಮ ಜನತೆ ಏನು ಹೇಳ್ತಾರೆ ಅಂತ ಬನ್ನಿ ಅವ್ರ ಜೊತೆನೆ ಕೇಳ್ಕೊಂಡು ಬರೋಣ. ಹಾಯ್, ನಿಮ್ಮ ಹೆಸರು?
ಹಾಯ್, ನನ್ನ ಹೆಸರು ಪ್ರಿಯಾ.
ಓಕೆ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ,
ಯಾಕೆ ನೋಡ್ತೀರಾ? ಏನ್ ಅನ್ಸ್ತಾ ಇದೆ ಇವಾಗ ನೋಡಿದಾಗ?
ಚೆನ್ನಾಗಿದೆ. ಬರೀ ಜಗಳ ಆಡ್ತಾನೆ ಇರ್ತಾರೆ ಅದರಲ್ಲಿ.
ನಿಮ್ಗೆ ಯಾರು ಫೇವ್ರೇಟ್?
ನನಗೆ ಫೇವ್ರೇಟ್ ಅಂತ ಏನಿಲ್ಲ, ಜಸ್ಟ್ ಫಾರ್ ಎಂಟರ್ಟೈನ್ಮೆಂಟ್ ನೋಡ್ತಾ ಇರ್ತೀವಿ ಅಷ್ಟೇ.
ಯಾರು ಇಷ್ಟ?
ವಿನಯ್ ಇಷ್ಟ.
ಓಕೆ, ವಿನಯ್ ಸ್ವಲ್ಪ ಅಗ್ರೆಸಿವ್ ಅಂತ ನಿಮ್ಗೆ ಅನ್ಸಲ್ವಾ?
ಒಂದೊಂದ್ಸಲಿ ಅನ್ನಿಸ್ತಾರೆ, ಬಟ್ ಒಂದೊಂದ್ಸಲಿ ಕರೆಕ್ಟಾಗೇ ಇರ್ತಾರೆ ಅವರು.
ಯಾಕೆ ಅಂದ್ರೆ ತುಂಬಾ ಜನ ಅವ್ರಿಗೆ ಹೇಳ್ತಿದ್ದಾರಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಅವ್ರು ಸ್ವಲ್ಪ ಜಾಸ್ತಿ ಅಗ್ರೆಸಿವ್ ಆಗಿ ಆಡ್ತಾ ಇದಾರೆ ಅಂತ.
ಅವರು ಅಂದರೆ ಅವ್ರಿಗೆ ಯಾರು ಇಷ್ಟ ಆಗಲ್ಲ ಅವ್ರು ಹಂಗೆ ಹೇಳ್ತಾರೆ, ಬಟ್ ಇಷ್ಟ ಆಗೋರ್ಗೆ ಸ್ವಲ್ಪ ಅವರು ನೆಗೆಟಿವ್ ಆಗೇ ಕಾಣಿಸ್ತಾರೆ, ಬೇರೆಯವ್ರಿಗೆ ಪಾಸಿಟಿವ್ ಆಗಿ ಕಾಣಿಸ್ತಾರೆ ಆ ಥರ.
ಯಾರು ವಿನ್ ಆಗ್ಬೇಕು? ಒಬ್ಬರ ಹೆಸರು ಹೇಳೋದಾದ್ರೆ ಯಾರು ಹೇಳ್ತೀರಾ?
ಯಾರು? ವರ್ತೂರು
ವರ್ತೂರ್ ಸಂತೋಷ್ ಅವರು ವಿನ್ ಆಗ್ತಾರೆ.
ಮತ್ತೆ ಸಂತೋಷ್ ಇಷ್ಟ, ಬಟ್ ಅವ್ನ್ ಫೈನಲ್ ಬರ್ತಾರೆ ಅನ್ನೋ ಡೌಟೇ.
ಅಂದ್ರೆ ವಿನಯ್ ಅಂದ್ರೆ ಇಷ್ಟ, ವರ್ತೂರವರು ವಿನ್ ಆಗ್ಬೇಕಾ?
ವರ್ತೂರ್ ಅವ್ರು ವಿನ್ ಆಗ್ತಾರೆ ಅನ್ನೋದು ಕಾನ್ಫಿಡೆನ್ಸ್ ಇದೆ. Varthur or Pratap both.
Thank you.
Thank you.
Hi, Keerthana.
ನಿಮ್ಮ ಹೆಸರು? Okay, Bigg Boss Kannada ನೋಡ್ತೀರಾ?
ಹಾ, ನೋಡ್ತೀನಿ.
ಯಾರು ಇಷ್ಟ?
ಸಂಗೀತ ಆ್ಯಂಡ್ ಪ್ರತಾಪ್.
ಯಾಕೆ?
ಅವಳು ತುಂಬಾ ಚೆನ್ನಾಗಿ ಹಾಡ್ತಾಳೆ ಆ್ಯಂಡ್ ಕರೆಕ್ಟಾಗಿ ಆಡ್ತಾ ಇದ್ದಾಳೆ ಆ ಮನೇಲಿ ಅಂತ ಅನ್ಸಿದೆ. ಅವನು ಕೂಡ, ಪ್ರತಾಪ್ ಕೂಡ ಕರೆಕ್ಟಾಗಿ ಗೇಮ್ ಎಲ್ಲ ಆಡ್ತಾ ಇದ್ದಾನೆ. ಸೊ ಈ ಬೆಸ್ಟ್, ಅವರಿಬ್ರು ಬೆಸ್ಟ್ ಅಂತ ಅನ್ಸಿದೆ.
ಓಕೆ, ಅಂದ್ರೆ ಈಗ ಸಂಗೀತ ಪ್ರತಾಪ್ ಅವರನ್ನ ಅಂದ್ರೆ ಅವ್ರ ಜೊತೆ ಇರ್ತಾರೆ, ಅಂದ್ರೆ ಜಾಸ್ತಿ ಅವ್ರನ್ನ ಇಷ್ಟಪಡ್ತಾರೆ ಅಂತ ಅನ್ಸಲ್ವಾ ನಿಮ್ಗೆ? ಮೀನ್ಸ್ ಅಂದ್ರೆ ಅದಕ್ಕೋಸ್ಕರ ಹೋಗ್ತಿದ್ದಾರೆ ಫೈನಲ್ ಬರ್ಬೇಕು ಅಂತ.
ಇಲ್ಲ ಇಲ್ಲ, ಆ ಥರ ಎಲ್ಲ ಏನು ಇಲ್ಲ. ಇಲ್ಲ ಇಲ್ಲ, ಆ ಥರ ಎಲ್ಲ ಏನು ಅನ್ಸಿಲ್ಲ.
ಜಗಳ ಮಾಡ್ತಿಲ್ವಾ ಸಂಗೀತ?
ಆ
ಸಂಗೀತ ಅವ್ರ ಮನೆಯಲ್ಲಿ ಜಗಳ ಮಾಡ್ತಿದಾರಲ್ಲ,
ಮಾಡ್ತಾ ಇದ್ದಾರೆ, ಬಟ್ ಅದು ಗೇಮ್ ಬಂದ್ಮೇಲೆ ಅದು ಕಾಮನ್, ಜಗಳ ಅಂದ್ಮೇಲೆಲ್ಲ ಕಾಮನ್ ಬಂದೇ ಬರುತ್ತೆ. ಬಟ್ ಆದ್ರೆ ಅವಳು ಕರೆಕ್ಟ್ ಆಗಿದ್ದಾಳೆ ಅಂತ ಅನ್ಸಿದೆ. ಹಾ,
ಫ್ಲಿಪ್ ಆಗ್ತಾರಂತ ಅನ್ಸಲ್ವಾ ನಿಮ್ಗೆ?
ಸಮ್ ಟೈಮ್ಸ್ ಆಗುತ್ತೆ, ಬಟ್ ಆದ್ರೆ ಅವಳೇ ಕರೆಕ್ಟ್ ಆಗಿದ್ದಾಳೆ ಅಂತ ಅನ್ಸಿದೆ.
ಫೈನಲ್ ಯಾರೆಲ್ಲ ಬರ್ಬೇಕು ಅಂತೀರಾ?
ಆ Pratap, Sangeetha, Karthik, okay, and Tanisha.
Final ನಿಮ್ಮ ಪ್ರಕಾರ ಸಂಗೀತ ಫೈನಲ್ ಬರ್ಬೇಕು.
ಹಾ, ಬರ್ಬೇಕು.
Thank you.
Lavanya.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ.
ಏನ್ ಅನ್ಸುತ್ತೆ ನಿಮ್ಗೆ?
ಚೆನ್ನಾಗಿದೆ.
ಯಾರಿಷ್ಟ?
ಸಂಗೀತ.
ಯಾಕೆ?
ಯಾಕೆ?
ಅವ್ರನ್ನ ಯಾಕೆ ಇಷ್ಟಪಡ್ತೀರಾ? ಅಂದ್ರೆ ಅವ್ರು ಫೈನಲ್ ಬರ್ಬೇಕು ಅಂತೀರಾ?
ಹಾಂ, ಅನ್ಕೋತೀನಿ. ಆಕ್ಟಿವ್ ಆಗಿರ್ತಾರೆ.
ಅಂದ್ರೆ ಅವ್ರು ಜಗಳ ಆಡ್ತಿದಾರಲ್ಲ ಜಾಸ್ತಿ,
ಆದ್ರೂ ಗೇಮಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದಾರೆ.
ನನ್ನ ಹೆಸರು ಲಾವಣ್ಯ ಅಂತ.
ಬಿಗ್ ಬಾಸ್ ಕನ್ನಡ ನೋಡ್ತೀರಾ?
ಎಸ್, ನೋಡ್ತೀನಿ. ಸೊ ಒಂದೊಂದ್ಸಲ ಇಷ್ಟ ಆಗುತ್ತೆ. ಸೊ ಅದ್ರಲ್ಲಿ ನನ್ನ ಫೇವ್ರೆಟ್ ಕಂಟೆಸ್ಟೆಂಟ್ ಬಂದು ಪ್ರತಾಪು. ಸೊ ಅವನಿಗೆ ಏನಾದರೂ ಆದರೆ ನನ್ಗೆ ಅವಾಗ ಇಷ್ಟ ಆಗಲ್ಲ, ಇನ್ನು ಮಿಕ್ಕಿ ಟೈಮಲ್ಲೆಲ್ಲ ಇಷ್ಟ ಆಗುತ್ತೆ.
ಯಾಕೆ ಇಷ್ಟ?
ಅವ್ನಿಗೆ ಸ್ಟಾರ್ಟಿಂಗಲ್ಲಿ ಅವ್ನಿಗೆ ಡಿಮೋಟಿವೇಟ್ ಆಯಿತು, ಆಮೇಲೆ ತಿರ್ಗಾ ಅವ್ನಿಗೆ ಎಷ್ಟೊಂದು ಫ್ಯಾನ್ಸ್ ಆದರು.
ಯಾರು ವಿನ್ ಆಗ್ಬೇಕು?
ಪ್ರತಾಪ್.
ಅವ್ರು ವಿನ್ ಆಗ್ಬೇಕು. ಬೇರೆಯವ್ರು ಯಾರು ಇಷ್ಟ ಆಗ್ತಿಲ್ಲ ಯಾಕೆ?
I mean ಚೆನ್ನಾಗಿ ಆಡ್ತಾ ಇದ್ದಾರೆ, ಬಟ್ ಪ್ರತಾಪ್ ವಿರುದ್ಧವಾಗಿರ್ತಾರಲ್ಲ, ಸೊ ಅದಕ್ಕೆ ಇಷ್ಟ ಆಗಲ್ಲ.
ಪ್ರತಾಪ್ ಅಂದ್ರೆ ಇಷ್ಟ ಆಗ್ತಿಲ್ಲ?
ತುಂಬ ಇಷ್ಟ, ತುಂಬ.
ಅಂದ್ರೆ ನೆಗೆಟಿವ್ ಆಗಿ ಮಾತಾಡ್ತಿದ್ರಲ್ಲ ಮುಂಚೆ ಎಲ್ಲ ಅವ್ರ ಬಗ್ಗೆ.
ಮುಂಚೆ ಮಾತಾಡ್ತಿದ್ರು, ಬಟ್ ಇವಾಗ ಅವ್ರು ಮಾತಾಡೋ ಬಗ್ಗೆ ಎಲ್ಲ ನೋಡಿ, ಅವ್ರನ್ನ ನೋಡಿ ಇಷ್ಟ ಆಗ್ತಾ ಇದೆ, ಅವ್ರ ಸಿಂಪ್ಲಿಸಿಟಿ ಅದೆಲ್ಲ.
ಸೈಲೆಂಟ್ ಆಗಿದ್ದಾರೆ ಅಂತ ಅನ್ಸಲ್ವಾ ನಿಮ್ಗೆ ಅವ್ರೀಗ?
ಸೈಲೆಂಟ್ ಆಗಿದ್ರು ಬೇರೆಯವ್ರ ಥರ ಎಲ್ಲ ಮಾಡ್ತಾ ಇಲ್ವಲ್ಲ, ಬೇರೆಯವ್ರಿಗೆಲ್ಲ ಮನುಷ್ಯತ್ವನೇ ಇಲ್ಲ, ಬಟ್ ಅವ್ರಿಗಿದೆಯಲ್ವಾ.
Super, thank you so much. ಹೆಸರು?
Dikshita.
Bigg Boss ನೋಡ್ತೀರಾ?
ಹಾಂ, ನೋಡ್ತೀನಿ.
ಯಾರು ಇಷ್ಟ?
ಪ್ರತಾಪ್.
ಯಾಕೆ?
ಅವ್ರು ತುಂಬ ಜೆನ್ಯೂನ್ ಆಗಿ ಆಡ್ತಾ ಇದ್ದಾರೆ, ಸ್ಪೋರ್ಟಿವ್ ಆಗಿ ಆಡ್ತಾ ಇದ್ದಾರೆ. ಬೇರೆಯವ್ರ ಥರ ಜಗಳ ಎಲ್ಲ ಆಡ್ಕೊಂಡು ಪೀಸಾಗಿ ಆಡ್ತಾ ಇದ್ದಾರೆ. ಅದಕ್ಕೆ ಪ್ರತಾಪ್ ಅವರು ಈ ಸತಿ ವಿನ್ ಆಗಬೇಕು.
ಓಕೆ, ಅಂದ್ರೆ ಫಸ್ಟ್ ಅವ್ರ ಬಗ್ಗೆ ನೆಗೆಟಿವ್ ಆಗೆಲ್ಲ ಆಗ್ತಿತ್ತ ಹೇಳ್ತಿದ್ರಲ್ಲ, ಇವಾಗ?
ಹ್ಞೂ, ತಪ್ಪೆಲ್ಲರೂ ಮಾಡ್ತಾರೆ, ಬಟ್ ಅವ್ರು ತಿದ್ಕೊಂಡಿದಾರಲ್ವ, ಇವಾಗ ಅದನ್ನೇ ಕಂಟಿನ್ಯೂ ಮಾಡ್ತಾ ಇಲ್ಲ ಅಂತ, ಅದಕ್ಕೆ ಅವ್ರಿಷ್ಟ.
ಫೈನಲ್ಸ್ ಎಲ್ಲ ಯಾರು ಬರ್ಬೇಕು ಅಂತೀರಾ?
ಫೈನಲ್ ಪ್ರತಾಪ್, ವಿನಯ್, ಸಂಗೀತ, ವರ್ತೂರ್, ತನಿಷಾ.
ನಿಮ್ಗೆ ಯಾರು ಇಷ್ಟ ಆಗಲ್ಲ ಅದ್ರ ಮನೆಯಲ್ಲಿ?
ತುಕಾಲಿ ಸಂತೋಷ್. ಅವರು ಅಷ್ಟೊಂದೇನು ಚೆನ್ನಾಗಿ ಆಡ್ತಾ ಇಲ್ಲ, ಎಲ್ಲರಿಗೂ ಹೋಲ್ಸ್ಕೊಂಡ್ರೆ ಕಾಂಪಿಟೇಟರ್ ಅಂತ ಏನು ಅನ್ಸಲ್ಲ ಅದಕ್ಕೆ.
ಜಗಳ ಜಾಸ್ತಿ ಆಗ್ತಿದೆ ಅಂತ ಅನ್ಸಲ್ವಾ ಮನೆಯಲ್ಲಿ?
ದಿನ ಆಗ್ತಾ ಇದೆ ಅಂತ ಅನ್ಸುತ್ತೆ.
ಕಿರಿಕಿರಿ ಆಗುತ್ತಾ?
ಹ್ಞೂ, ಅನ್ಸುತ್ತೆ.
ಹಾಗಾಗಿ ನಿಮ್ಮ ಸಪೋರ್ಟ್ ಫೈನಲ್ ಆಗಿ?
Pratap.
Pratap.
ಹ್ಞೂ.
Thank you.
Okay, thank you.
Yes, ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಜನತೆ ಏನು ಹೇಳಿದ್ರು ಅಂತ. ಬಿಗ್ ಬಾಸ್ ರಿಯಾಲಿಟಿ ಶೋ ದಲ್ಲಿ ಜಗಳನೇ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಸ್ಪರ್ಧಿಗಳ ಬಗ್ಗೆ ಕೂಡ ತಮಗೆ ಯಾರು ಇಷ್ಟ ಅಂತಲೂ ಕೂಡ ಹೇಳ್ಕೊಂಡಿದ್ದಾರೆ. ಸೊ ನಿಮಗೆ ಏನು ಅನ್ಸುತ್ತೆ, ಇತ್ತೀಚೆಗೆ ಬರ್ತಾ ಬರ್ತಾ ನಮ್ಮ ಬಿಗ್ ಬಾಸ್ ರಿಯಾಲಿಟಿ ಶೋ ಹೇಗಾಗ್ತಾ ಇದೆ? ಸೊ ನಿಮ್ಮ ಕಮೆಂಟನ್ನು ಕೂಡ ನೀವು ಕೂಡ ನಮಗೆ ತಿಳಿಸ್ಬೋದು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಈ ಸಂಜೆ ನ್ಯೂಸ್.